ನಮಸ್ಕಾರ. ಬೆಳಗ್ಗೆ ಎದ್ದ ತಕ್ಷಣ ಇದಕ್ಕೇನು ಸ್ನಾನ ಬೇಡ, ಪೂಜೆ ಬೇಡ, ಏನೂ ಬೇಕಾಗಿಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಸಾಕ್ಷಾತ್ ಈ ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರ 3 ಬಾರಿ ಪಠಿಸಿ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ಎಷ್ಟು ಗಂಟೆಗನ್ನ ಎದ್ದಳಿ ಬೆಳಗ್ಗೆ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಈ ರಾಘವೇಂದ್ರ ಸ್ವಾಮಿ ರಾಯರ ಮಂತ್ರನ 3 ಬಾರಿ ಪಠಣೆ ಮಾಡಿ ಸಾಕು. ಖಂಡಿತವಾಗ್ಲೂ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ ಕೊಟ್ಟೇ ಕೊಡ್ತಾರೆ, ಪರಿಹಾರ ಮಾಡೋಕ್ಕೆ ಬಂದೇ ಬರ್ತಾರೆ ಖಂಡಿತವಾಗ್ಲೂ. ವಿಡಿಯೋನ ಪೂರ್ತಿ ನೋಡಿ, ಯಾವ ಮಂತ್ರ ಅಂತ ಹೇಳ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಕುತ್ಕೊಂಡು ಯಾವುದೇ ದಿಕ್ಕಲ್ಲಿ ಕುತ್ಕೊಳ್ಳಿ, 3 ಬಾರಿ ಈ ಮಂತ್ರ ಪಠಿಸಿ ಸಾಕು. ಸಾಕ್ಷಾತ್ ರಾಯರೇ ನಿಮ್ಮನೆಗೆ ಖಂಡಿತವಾಗ್ಲೂ ನಿಮ್ಮನ್ನು ನೋಡ್ಕೊಂಡು ಬಂದೇ ಬರ್ತಾರೆ. ನಿಮ್ಮ ಕಷ್ಟಗಳನ್ನ ಬಗೆಹರಿಸೋಕ್ಕೆ, ಪರಿಹಾರ ಮಾಡಲಿಕ್ಕೆ ನಿಮ್ಮ ಮನೆಗೆ ಬಂದೇ ಬರ್ತಾರೆ ಖಂಡಿತವಾಗ್ಲೂ. ನಿಮಗೆ ಯಾವುದೇ ರಿಲೇಟೆಡ್ ಸಮಸ್ಯೆಗಳಿದ್ದರೆ ಕಂಡು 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 ಜ್ಯೋತಿಷಿಗಳ ಹತ್ರ ಹೋಗೋ ನೆಸೆಸಿಟಿ ಏನಿಲ್ಲ. ಕಂಡು ಕಂಡು ಜ್ಯೋತಿಷಿಗಳಿಗೆ ಫೋನ್ ಮಾಡೋ ನೆಸೆಸಿಟಿನೇ ಇಲ್ಲ. ಯಾರ ಹತ್ರನೂ ಜ್ಯೋತಿಷ್ಯ ಕೇಳೋಕೆ ಹೋಗ್ಬಿಡಿ, ಯಾರಿಗೂ ಫೋನು ಮಾಡೋಕ್ಕೆ ಹೋಗ್ಬಿಡಿ. ರಾಘವೇಂದ್ರ ಸ್ವಾಮಿನ ನಂಬಿ, ಯಾಕೆಂದರೆ ರಾಯರ ಪವಾಡನೇ ಅಂಥದ್ದು. ಏನೇ ರಿಲೇಟೆಡ್ಸ್ ನಿಮಗೆ ಸಮಸ್ಯೆ ಇದ್ದರೂ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರನ 3 ಬಾರಿ ಪಠಿಸಿ ನೋಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವುದಪ್ಪ ಅದು ಮಂತ್ರ ಅಂದರೆ ಭಾಳ ಸಿಂಪಲ್ ಆಗಿದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದನ್ನು ಯಾವ ದಿನ ಪ್ರಾರಂಭ ಮಾಡ್ತೀರಂದರೆ ನೋಡಿ, ಇವತ್ತೇ ಹೊಸ ವರ್ಷ ಇತ್ತು, ಆಲ್ರೆಡಿ ಲೇಟ್ ಆಯಿತು ನಾನು ಎಪಿಸೋಡ್ ಮಾಡೋದು ವಿಡಿಯೋ. ಇದನ್ನು ಸ್ಟಾರ್ಟ್ ಮಾಡೋದು ನೀವು ಗುರುವಾರದಂದೇ ಸ್ಟಾರ್ಟ್ ಮಾಡಿ. ಯಾವತ್ತೇ ಸ್ಟಾರ್ಟ್ ಮಾಡೋದಾದರೂ ಗುರುವಾರದ ದಿನ ಸ್ಟಾರ್ಟ್ ಮಾಡಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಇದಕ್ಕೆ ಸ್ನಾನ ಪೂಜೆ ಏನೂ ಬೇಕಾಗಿಲ್ಲ. ಮನಸ್ಪೂರ್ವಕವಾಗಿ ಶುದ್ಧ ಮನಸ್ಸಿನಿಂದ ಒಳ್ಳೆ ಶುದ್ಧವಾದ ಮನಸ್ಸಿಟ್ಕೊಂಡು ರಾಯರನ್ನ ನಂಬಿ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳು ಬಗೆ ಅರ್ಧೇ ಹರಿಯುತ್ತೆ. ಸುಮ್ಮನೆ ಅವ್ರಿವ್ರು ಜ್ಯೋತಿಷಿಗಳ ಹತ್ರ ಅಲ್ಲಿ ಇಲ್ಲಿ ಕೇಳೋಕ್ಕೆ ಯಾಕೆ ಹೋಗ್ತೀರಾ? ನಮಗೆಲ್ಲ ಯಾಕೆ ಫೋನ್ ಮಾಡ್ತೀರಾ? ಇಷ್ಟೆಲ್ಲ ಎಪಿಸೋಡ್ ಸೇವ್ ಯೂಟ್ಯೂಬಲ್ಲಿ ಮಾಡ್ತಿದ್ದೀನಿ. ಆರಾಮಾಗಿ ಕುತ್ಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ.
ಅರ್ಥ ಆಯ್ತಾ? ಇಲ್ಲಾಂದರೆ ಯೂನಿವರ್ಸಿಟಿಗಳಲ್ಲಿ ಜ್ಯೋತಿಷ್ಯ ಕಲ್ತ್ಕೊಂಬಿಡಿ ನೀವೇ. ಕಲ್ತ್ಕೊಂಡು ನಿಮ್ಮ ಹೆಂಡ್ತಿದು, ಗಂಡಂದು, ಮಕ್ಕಳದು, ಅಪ್ಪ ಅಮ್ಮಂದು, ಅಣ್ಣ ತಮ್ಮಂದು, ಅಕ್ಕ ತಂಗಿದು ಎಲ್ಲ ನೋಡಿಕೊಂಡು ಸುಖವಾಗಿ ಬದುಕ್ರಿ. ಅರ್ಥ ಆಯ್ತಾ? ಈ ಮಂತ್ರ ತುಂಬ ಪವರ್ಫುಲ್ ಮಂತ್ರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಈ ಮಂತ್ರ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ 3 ಬಾರಿ ಪಠಣೆ ಮಾಡಿ ನೋಡಿ. ಆಮೇಲೆ ಈ ಮಂತ್ರದ ಚಮತ್ಕಾರ, ರಾಯರು ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.